ಪುಟ್ಟ ಇಲಿಯೊಂದು ಮನೆಯ ಮೂಲಕ ನಡೆದುಕೊಂಡು ಹೋಗುತ್ತಿತ್ತು. ಅದು ಅಡುಗೆ ಮನೆಯ ಮೂಲಕ ಹಾದು ಹೋಗುವಾಗ ಅದಕ್ಕೆ ರುಚಿಕರವಾದ ಏನೋ ಪರಿಮಳ ಬರತೊಡಗಿತು. ಆ ಪರಿಮಳವನ್ನು ಅನುಸರಿಸಿ ಹೋದಾಗ ಜೋಳದಿಂದ ತುಂಬಿದ ದೊಡ್ಡ ಬುಟ್ಟಿಯನ್ನು ಅದು ಕಂಡುಕೊಂಡಿತು. ಆದರೆ ಬುಟ್ಟಿ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿತ್ತು. ಇಲಿಯ ಬಾಯಲ್ಲಿ ನೀರು ಬರಲು ಪ್ರಾರಂಭಿಸಿತು. ಅದಕ್ಕೆ ಜೋಳ ತಿನ್ನಬೇಕೆಂಬ ಆಸೆ ತುಂಬಾ ಇತ್ತು. ಆದ್ದರಿಂದ ಅದು ತನ್ನ ಸಣ್ಣ ಹಲ್ಲುಗಳಿಂದ ಬುಟ್ಟಿಯನ್ನು ಕಚ್ಚಲು ಪ್ರಯತ್ನಿಸಿತು. ಆದರೆ ಬುಟ್ಟಿ ತುಂಬಾ ಬಲವಾಗಿತ್ತು. ಅದು ಮುರಿಯಲು ಸಾಧ್ಯವಾಗಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಇಲಿಯು ಹತ್ತಿರದಲ್ಲಿ ಒಂದು ಚಾಕು ಬಿದ್ದಿರುವುದನ್ನು ಗಮನಿಸಿತು. ಅದಕ್ಕೆ ಒಂದು ಉಪಾಯ ಹೊಳೆಯಿತು. ಚಾಕುವನ್ನು ಬಳಸಿ ಬುಟ್ಟಿಯಲ್ಲಿ ಒಂದು ಸಣ್ಣ ರಂಧ್ರವನ್ನು ಮಾಡಿತು. ಇಲಿಯು ತನಗೆ ಒಳಗೆ ತೂರಿಕೊಳ್ಳುವಷ್ಟು ಸಣ್ಣದಾದ ರಂಧ್ರವನ್ನು ಮಾಡಿತು. ಅದು ಚಾಕುವನ್ನು ಹೊರಗೆ ಬಿಟ್ಟು ಬುಟ್ಟಿಯೊಳಗೆ ತೆವಳಿತು. ಬುಟ್ಟಿಯ ಒಳಗೆ ಹೋದ ಇಲಿಯು ತುಂಬಾ ಸಂತೋಷಪಟ್ಟಿತು. ತುಂಬಾ ಜೋಳವಿತ್ತು. ಇಲಿಯು ಜೋಳವನ್ನು ತಿನ್ನಲು ಪ್ರಾರಂಭಿಸಿತು. ಅದು ತನ್ನ ಪುಟ್ಟ ಹೊಟ್ಟೆ ಸಂಪೂರ್ಣವಾಗಿ ತುಂಬುವವರೆಗೆ ಜೋಳವನ್ನು ತಿನ್ನುತ್ತಲೇ ಇತ್ತು. ಬುಟ್ಟಿಯಿಂದಾಚೆ ಹೊರಡುವ ಸಮಯ ಬಂದಾಗ ಅದು ರಂಧ್ರದ ಮೂಲಕ ಹೊರಗೆ ಹೋಗಲು ಪ್ರಯತ್ನಿಸಿತು. ಆದರೆ ಅದಕ್ಕೆ ಹೊರಬರಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅದು ಬುಟ್ಟಿಯ ಒಳಗೆ ಬಂದಾಗ ಅದರ ಹೊಟ್ಟೆ ಖಾಲಿಯಾಗಿತ್ತು. ಆದರೆ ಈಗ ಅದರ ಹೊಟ್ಟೆ ಸಂಪೂರ್ಣವಾಗಿ ತುಂಬಿತ್ತು. ಇಲಿ ಗಾಬರಿಗೊಂಡಿತು. ಅದು ಮತ್ತೆ ಬುಟ್ಟಿಯನ್ನು ಕಚ್ಚಲು ಪ್ರಯತ್ನಿಸಿತು. ಆದರೆ ಅದು ಇನ್ನೂ ತುಂಬಾ ಕಠಿಣವಾಗಿತ್ತು. ಅದು ಚಾಕುವನ್ನು ಸಹ ಹೊರಗೆ ಬಿಟ್ಟಿತ್ತು. ಈಗ ಇಲಿಯು ಭಯದಿಂದ ಜೋರಾಗಿ ಅಳಲು ಪ್ರಾರಂಭಿಸಿತು. ಅಷ್ಟರಲ್ಲಿ ಒಂದು ಮೊಲ ಆಕಸ್ಮಿಕವಾಗಿ ಹಾದು ಹೋಯಿತು. ಇಲಿಯ ಅಳುವಿನ ಶಬ್ದವನ್ನು ಕೇಳಿ ಮೊಲವು ಆ ರಂಧ್ರದೊಳಗೆ ಇಣುಕಿತು. ನೀನು ಯಾಕೆ ಅಳುತ್ತಿದ್ದೀಯಾ ಎಂದು ಮೊಲ ಇಲಿಯನ್ನು ಕೇಳಿತು. ಇಲಿ ಎಲ್ಲವನ್ನೂ ವಿವರಿಸಿತು. ಮೊಲ ಒಂದು ಕ್ಷಣ ಯೋಚಿಸಿ ಹೇಳಿತು, ನಾನು ಬುಟ್ಟಿಯನ್ನು ಮುರಿಯಲು ಸಾಧ್ಯವಿಲ್ಲ ಮತ್ತು ನನಗೆ ಚಾಕು ಕಾಣಿಸುತ್ತಿಲ್ಲ. ಆದರೆ ನನ್ನ ಬಳಿ ಒಂದು ಉಪಾಯವಿದೆ. ನೀನು ಬೆಳಿಗ್ಗೆ ಆಗುವವರೆಗೂ ಈ ಬುಟ್ಟಿಯಲ್ಲೇ ಇರು. ಅಷ್ಟೊತ್ತಿಗೆ ನಿನ್ನ ಹೊಟ್ಟೆ ಮತ್ತೆ ಖಾಲಿಯಾಗಿರುತ್ತದೆ ಮತ್ತು ನೀನು ಹೊರಗೆ ಬರಲು ಸಾಧ್ಯವಾಗುತ್ತದೆ ಎಂದು ಹೇಳಿತು. ಮೊಲದ ಮಾತನ್ನು ಇಲಿ ಒಪ್ಪಿತು. ರಾತ್ರಿಯಿಡೀ ಬುಟ್ಟಿಯೊಳಗೆ ಕುಳಿತು ಅದು ಕಾಯುತ್ತಿತ್ತು. ಬೆಳಗಾಗುವುದರೊಳಗೆ ಇಲಿಯ ಹೊಟ್ಟೆ ಮತ್ತೆ ಖಾಲಿಯಾಗಿತ್ತು. ಅದು ಈಗ ತಪ್ಪಿಸಿಕೊಳ್ಳಲು ಸಿದ್ಧವಾಗಿತ್ತು. ಆದರೆ ಅಷ್ಟರಲ್ಲಿ ಅದು ಮತ್ತೆ ಜೋಳದ ಕಾಳುಗಳನ್ನು ನೋಡಿತು ಮತ್ತು ಅದರ ದುರಾಸೆ ಇನ್ನೊಮ್ಮೆ ಮೇಲುಗೈ ಸಾಧಿಸಿತು. ಇಲಿಯು ಎಲ್ಲವನ್ನೂ ಮರೆತುಬಿಟ್ಟಿತು. ಅದು ಮತ್ತೆ ಜೋಳವನ್ನು ತಿನ್ನಲು ಪ್ರಾರಂಭಿಸಿತು. ಈಗ ಮತ್ತೊಮ್ಮೆ ಅದರ ಹೊಟ್ಟೆ ಸಂಪೂರ್ಣವಾಗಿ ತುಂಬಿತು. ಅಲ್ಲದೆ ಅದು ಮತ್ತೆ ಬುಟ್ಟಿಯೊಳಗೆ ಸಿಲುಕಿಕೊಂಡಿತು. ಈ ಬಾರಿ ಒಂದು ಬೆಕ್ಕು ಹಾದು ಹೋಗುತ್ತಿತ್ತು. ಅದು ಬುಟ್ಟಿಯ ಒಳಗೆ ಇಲಿಯ ವಾಸನೆಯನ್ನು ಗ್ರಹಿಸಿತು. ಸದ್ದಿಲ್ಲದೆ ಅದು ರಂಧ್ರದೊಳಗೆ ತನ್ನ ಕೈಯನ್ನು ಹಾಕಿ ಇಲಿಯನ್ನು ಹೊರತೆಗೆಯಿತು. ಮತ್ತು ಇಲಿಯು ಒಂದು ಮಾತನ್ನು ಹೇಳುವ ಮೊದಲೇ ಬೆಕ್ಕು ಆ ಇಲಿಯನ್ನು ತಿಂದುಬಿಟ್ಟಿತು. ನಾವೆಲ್ಲರೂ ಆ ಇಲಿಯಂತೆ ನಾವು ದುರಾಸೆಯಲ್ಲಿ, ಆಸೆಯಲ್ಲಿ ಅಥವಾ ನಮ್ಮ ದೈನಂದಿನ ದಿನಚರಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಜೀವನವು ನಮಗೆ ತಪ್ಪಿಸಿಕೊಳ್ಳಲು ಅವಕಾಶಗಳನ್ನು ನೀಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಒಂದು ಹೊಸ ಅವಕಾಶ.
ಆದರೆ ಆ ಅವಕಾಶವನ್ನು ಬಳಸಿಕೊಂಡು ಮುಕ್ತರಾಗುವ ಬದಲು ನಾವು ಅದೇ ಬಲೆಯಲ್ಲಿ ಮತ್ತೆ ಸಿಲುಕಿಕೊಳ್ಳುತ್ತೇವೆ. ಆದರೆ ಸಮಯ ಮೀರಿ ಹೋದಾಗ ಜೀವನವು ನಮಗೆ ಇನ್ನೊಂದು ಅವಕಾಶವನ್ನು ನೀಡುವುದಿಲ್ಲ. ಆದ್ದರಿಂದ ನಿಮ್ಮನ್ನು ಪ್ರಾಮಾಣಿಕವಾಗಿ ಕೇಳಿಕೊಳ್ಳಿ, ನೀವು ಮಾಡುತ್ತಿರುವ ಕೆಲಸವನ್ನು ನೀವು ನಿಜವಾಗಿಯೂ ಸಂತೋಷಪಡುತ್ತೀರಾ ಅಥವಾ ನೀವು ಜವಾಬ್ದಾರಿಗಳು, ಅಭ್ಯಾಸಗಳು ಮತ್ತು ಆಸೆಗಳಿಂದ ತುಂಬಿರುವ ಬುಟ್ಟಿಯಲ್ಲಿ ಸಿಲುಕಿಕೊಂಡಿದ್ದೀರಾ ಎಂದು. ನೀವು ಸಂತೋಷವಾಗಿದ್ದರೆ ನೀವು ಸ್ವತಂತ್ರರು. ಇಲ್ಲದಿದ್ದರೆ ಬಹುಶಃ ನೀವು ಸಿಕ್ಕಿಬಿದ್ದಿರಬಹುದು. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ತಾಳ್ಮೆಯಿಂದಿರಿ, ಕೃತಜ್ಞರಾಗಿರಿ ಮತ್ತು ಜೀವನದಲ್ಲಿ ಮುಂದುವರಿಯಿರಿ.